ಕೇಳಿ ಹಚ್ಚಿ ನಾನು ಒಂದ ಆಯ್ತು ಅಂತ ಗಪ್ಪದು. ಹ್ಞೂ, ಹಿಂಗೆ ಇರೋದು ನೋಡಿ. ಇಲ್ಲೇ ಟ್ಯೂಬ್ ಇಟ್ಟಾನ್ರಿ.
ಟ್ಯೂಬ್ ಇಲ್ಲ.
ಹಾಂ, ರನ್ನಿಂಗ್ ಕಾಯಿಲ್.
ರನ್ನಿಂಗ್ ಏನೋ ಸುಟ್ಟೈತಿ.
ಹಾಂ, ರನ್ನಿಂಗ್ ಕಾಯಿಲ್ ಹೋಗ್ಯ.
ಸ್ಟಾರ್ಟಿಂಗ್ ಐತಿ.
ಐತ್ರಿ.
ಇವು ನಿಂಗೆ ಗೇಜ ಇವ ಗೊತ್ತೈತಿ?
ಟರ್ನ್ಸ ಗೇಜ.
ಗೇಜ್ ಯಾವ್ದೈತಿ ಸ್ಟಾರ್ಟಿಂಗ್?
ಎರಡು ಸೇಮ್ ಅದಾವ್ರಿ.
ಯಾವ?
ಹತ್ತೊಂಬತ್ತು ಗೇಜ್.
ಯಾವ್ದು ಅಕ್ವಾಟೆಕ್ಸ್?
ಹಾಂ, AQUATEX ಹೇಳಿ.
ಹತ್ತೊಂಬತ್ತು ಗೇಜ ಎರಡು.
ಹಾಂ ಹಾಂ ಹಾಂ, ರನ್ನಿಂಗ್ ಹತ್ತೊಂಬತ್ತು.
ಸ್ಟಾರ್ಟಿಂಗು ಹತ್ತೊಂಬತ್ತು ಗೇಜ, ರನ್ನಿಂಗ್ ಇಪ್ಪತ್ತು ಹತ್ತೊಂಬತ್ತು ಗೇಜ.
ಹಾಂ,
ಒಂದು ಇರಪ್ಪ, ಕೆಪಾಸಿಟಿ ಎಟ್ಟು ಅದಾವು?
ಅವು ಇಪ್ಪತ್ತೈದು ರೀ ಎರಡು.
ಇಪ್ಪತ್ತೈದು ಎರಡು ಪ್ಯಾರಲ್ ಅದಾವ.
ಹ್ಞೂ ಹ್ಞೂ
ಫೋರ್ ಫೋರ್ಟಿ ವೋಲ್ಟ್.
ಹಾಂ ಹಾಂ
ಇದು ಇದು ಹೋಗೈತಿ,
ಹಾಂ
ರನ್ನಿಂಗ್ ವೈಂಡಿಂಗ್ ಹೋಗೈತಿ.
ಹಾಂ, ರನ್ನಿಂಗ್ ವೈಂಡಿಂಗ್ ಹೋಗೈತ್ರಿ. ಇವು ಹತ್ತೊಂಬತ್ತು ಅದಾವ್ರೆ.
ಹಾಂ, ಹೊರಗಿಂದ.
ಹ್ಞೂ, ಸ್ಟಾರ್ಟಿಂಗ್ ಇಪ್ಪತ್ನಾಲ್ಕು.
ಇಲ್ಲ, ಪಿಚ್ ಎಷ್ಟೈತಿ ಇರಪ್ಪ ಇದು ರನ್ನಿಂಗ್ದ ಸ್ಟಾರ್ಟಿಂದ?
ಇದ ಇಪ್ಪತ್ನಾಲ್ಕು.
ಈ ಸ್ಲಾಟ್ ಇಡ್ದಾವ ಇಪ್ಪತ್ನಾಲ್ಕು ಸ್ಲಾಟ.
ಹಾಂ.
ಮುಂದೆ ಇದು ರನ್ನಿಂಗ್ದು ಪಿಚ್ಚ ಬಡ್ಡೆಯಿಂದ
ಅದ ನಾಲ್ಕು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು.
ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ರನ್ನಿಂಗ್ ಪಿಚ್.
ಎಂಟು ಹತ್ತು ಹನ್ನೆರಡು. ಹಾಂ.
ಇದರ ಬದಲು ಎರಡು ಸೆಟ್. ಇದ
ಆರು ಎಂಟು ಹತ್ತು ಹನ್ನೆರಡು.
ಆರು ಎಂಟು ಹತ್ತು ಹನ್ನೆರಡು ಇವ ನಾಲ್ಕು ನಾಲ್ಕು ಕೊಯ್ಲು ಎರಡು ಸೆಟ್.
ಹಾಂ ಹಾಂ ಹಾಂ
ಅವ ಐದು ಕೊಯ್ಲು ಎರಡು ಸೆಟ್. ಅವು ನಾಲ್ಕರಿಂದ ಆರು ಎಂಟು ಹತ್ತು ಹನ್ನೆರಡು ಇದರ ಬದಲು ಎರಡು ಗ್ರೂಪ.
ಹಾಂ ಹಾಂ
ಯಾವ್ದ್ರ ಈ ರನ್ನಿಂಗ್ ಐದು ಸೆಟ್ ಇದೆ.
ಹಾಂ, ಇದು
ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹತ್ತೊಂಬತ್ತು ಕೆಜಿ ಕರೆಕ್ಟ್ ಒಂದು ಕಿಲೋ ಇದೆ.
ಹಾಂ ಹ್ಞೂ
ಐದು ಕೊಯ್ಲು ಎರಡು ಗ್ರೂಪ್ ನಾಲ್ಕು ಆರು ಎಂಟು ಹತ್ತು ಹನ್ನೆರಡು.
ಹ್ಞೂ
ಈ ಸ್ಟಾರ್ಟಿಂಗ
ಹ್ಞೂ ಹಾಂ, ಸ್ಟಾರ್ಟಿಂಗ್ ಐದುನೂರ ಇಪ್ಪತ್ತು.
ಐದುನೂರ ಇಪ್ಪತ್ತು ಅಂದ್ರೆ ಒಂದು ಕಿಲೋ ಐದುನೂರ ಇಪ್ಪತ್ತು.
ಹಾಂ ಹಾಂ, ಇದು ಹೆಚ್ಚು ಕಡಿಮೆ ಅಂದ್ರೆ ಒಂದು ಕೆ ಜಿ ಐದುನೂರ ಐವತ್ತು, ಐದು ಐದುನೂರ ಐವತ್ತು.
ಹತ್ತೊಂಬತ್ತು ಕೆಜಿ ಎರಡು ಒಂದು ಕಿಲೋ ಆರುನೂರ ಕುಂತದೆ. ಇದು ಮಾಡ್ಕೊಬೇಕು.
ಹ್ಞೂ
ಅವು ಗೇಜ್ ಟರ್ನ್ಸ್ ಕರೆಕ್ಟ್ ಬರ್ಲಿ.
ಹಾಂ.
ಟೂ ಎಚ್ ಪಿ ಇಪ್ಪತ್ನಾಲ್ಕು ಸ್ಲಾಟ. ಸ್ಲಾಟ್ ಲೆಂತ್ ಆರು ಪಾಯಿಂಟ್ ಒಂದು. M F D twenty five plus twenty five R P M ಇಪ್ಪತ್ತೊಂಬತ್ತು ನೂರ.
ಹಾಂ ಹ್ಞೂ ಹ್ಞೂ
ಆ್ಯಮ್ಸ ಒಂಬತ್ತುವರೆ. ಸ್ಟಾರ್ಟಿಂಗ ಎಂಡಿಂಗ್ ಆರು ಎಂಟು ಹತ್ತು ಹನ್ನೆರಡು.
ಹಾಂ ಹ್ಞೂ
ಇದು ಹನ್ನೊಂದು ಹದಿನೈದು ಹತ್ತೊಂಬತ್ತು ಇಪ್ಪತ್ತು ಟರ್ನ್ಸ್.
ಹ್ಞೂ ಹ್ಞೂ
ಆರಕ್ಕೆ ಹನ್ನೊಂದು ಟರ್ನ್ಸ, ಎಂಟಕ್ಕೆ ಹದಿನೈದು, ಹತ್ತಕ್ಕೆ ಹತ್ತೊಂಬತ್ತು ಟರ್ನ್ಸ, ಹನ್ನೆರಡಕ್ಕೆ ಇಪ್ಪತ್ತು ಟರ್ನ್ಸ,
ಹ್ಞೂ ಹ್ಞೂ
ಟೋಟಲ್ ಐದು ಐದುನೂರ ಇಪ್ಪತ್ತು ಗ್ರಾಮ್, ಗೇಜ್ ಹತ್ತೊಂಬತ್ತು. ಇದು ನಾ ರನ್ನಿಂಗ್ ನಾಲ್ಕು ಆರು ಎಂಟು ಹತ್ತು ಹನ್ನೆರಡು. ಇದಕ್ಕೆ ಹತ್ತು ನಾಲ್ಕಕ್ಕೆ ಹತ್ತೊಂಬತ್ತು ಟನ್ಸ, ಆರಕ್ಕೆ ಇಪ್ಪತ್ನಾಲ್ಕು ಟನ್ಸ, ಎಂಟಕ್ಕೆ ಮೂವತ್ತ, ಹತ್ತಕ್ಕೆ ಮೂವತ್ತೈದು, ಹನ್ನೆರಡಕ್ಕೆ ಇಪ್ಪತ್ತು ಟನ್ಸ.
ಹ್ಞೂ ಹ್ಞೂ ಕೆ ಜಿ.
ಒಟ್ಟು ಒಂದು ಕಿಲೋ ವೈರ್ ಟೋಟಲ್ ಟನ್ಸ್.
ಹಾಂ, ಕೆ ಜಿ ಹತ್ತೊಂಬತ್ತು.
ಗೇಜ್ ಇದು ಹತ್ತೊಂಬತ್ತು.
ಹ್ಞೂ
ನಾಟ್ಗಳು ಕ್ಲೀನ್ ಅದು.
ಹಾಂ ಹಾಂ
ಇವು ತೊಡೆ ದೊಡ್ಡ ತೊಡೆ ಸಣ್ಣ ಪ್ರಿಪೇರ್ ಮಾಡ್ಕೋಬೇಕಲ್ಲ.
ಹೌದು.
ಹದಿನಾರು ದೊಡ್ಡ, ಎಂಟು ಸಣ್ಣ.
ಹಾಂ
ಹ್ಞೂ ನಡು ನಟ್ ಹಾಕಿದ್ರೆ
ಹ್ಞೂ ಹ್ಞೂ
ಮುಗಿದು ಕಾಯಿಲ.
ಹಾಂ
ಎಟ್ಟು ಎಷ್ಟು ಟನ್ಸ್ ಹಾಕಿದೆ
ಹಾಂ
ಇರಪ್ಪ?
ಹಾಂ ಹತ್ತು ಹತ್ತೊಂಬತ್ತು ರೀ.
ಇದು ನಾಲ್ಕರದ ಎಟ್ಟದ, ನಾಲ್ಕರದ ಹತ್ತೊಂಬತ್ತು ಟನ್ಸ್.
ಹಾಂ ಹಾಂ ಅದು ಇಪ್ಪತ್ನಾಲ್ಕು ರೀ.
ಮುಂದೆ ಯಾವ್ದ? ಆರದ.
ಆರದ ರೀ.
ಹಾಂ,
ಮತ್ತು ಹದಿನೈದರದ ಮೂವತ್ತು ಆರದ ಮೂವತ್ತು ರೀ.
ಇಲ್ಲ ಆರದ ಮೂವತ್ತು. ಇದು ಇದು ಎಷ್ಟು?
ಇದು ಹತ್ತೊಂಬತ್ತು ರೀ.
ಯಾವ್ದ? ನಾಲ್ಕರದ.
ನಾಲ್ಕರದ ರೀ.
ಹಾಂ ಹಾಂ
ಆರದ ಇಪ್ಪತ್ನಾಲ್ಕು ರೀ. ಎಂಟರದ ಮೂವತ್ತು ರೀ.
ಹಾಂ
ಇದು ಹತ್ತರದ ಮೂವತ್ತೈದು.
ಹಾಂ
ಇದು ಹನ್ನೆರಡರದ ಹತ್ತು ಇಪ್ಪತ್ತು ರೀ.
ಇಪ್ಪತ್ತು.
ಹಾಂ ಹಾಂ ರನ್ನಿಂಗ್.
ಇದು ರನ್ನಿಂಗ್ ವೈಂಡಿಂಗ್ ಒಂದು ಕಾಯಿಲ್ ರೆಡಿ ಆತ.
ಹ್ಞೂ
ಹೌದು, ಕಂಪ್ನಿ ಕಾಯಿಲ್ ಕಟ್ಟಂಗಡಿ ಇರ್ತಾವ.
ಹಾಂ ಕಟಾಣ ಕಟ್ಟಿರ್ತಾರೆ. ನಮ್ಮ ಒಂದು ಸ್ವಲ್ಪ ಲೆಂತ್ ಹೆಚ್ಚು ಬಂದು ಒಂದು ಮೂವತ್ತು ಹಾಂ ಮೂವತ್ತು ಗ್ರಾಮ್ ಹೆಚ್ಚು ಬಂದು
ಹೌದು, ಲೆಂತ್ ಹೆಚ್ಚಾಗ್ತಾವ. ಅಂದ್ರೆ ಈಗ ಎಷ್ಟಾತು ಈಗ?
ಐದು K total one K G ಆರು ಆರು ಆರುನೂರ ಅರವತ್ನಾಲ್ಕು ಐದು.
I ಏ ರನ್ನಿಂಗ್ ಅಷ್ಟೇ ಹೇಳ, ಒಂದು ಕೆ ಜಿ ಇತ್ತು ಅದು.
ಹಾಂ ಹಾಂ ಒಂದು ಕೆ ಜಿ ಅರವತ್ತು ಅರವತ್ನಾಲ್ಕು ಗ್ರಾಮ್ ಕೂತ್ರಿ.
ಅದು ಒರಿಜಿನಲ್ ಒಂದು ಕೆ ಜಿ ಐತೆ.
ಒಂದು ಕೆ ಜಿ ನೆಟ್ ಅಮೌಂಟ್.
ಬರೋಬರ್ ಬರೋಬರ್ ಹಂಗೆ ಹೆಚ್ಚಾಗುತ್ತೆ. ನಾಲ್ಕು ಕಾಯಿಲ್ ಕೂತು
ಹ್ಞೂ
ಇದು ಐದನೇದು ಒಂದು ಗ್ರೂಪ್ ಇದು ರನ್ನಿಂಗ್ ಇದು. ತಾನ ಕಾಯಿಲ್ ಸೈಜ್ ಕರೆಕ್ಟ್ ಇರ್ತೈತೆ ಅದು.
ಹಾಂ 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 ಪರ್ಕ ಪರ್ಕ.
ವೇಟ್ ಪರ್ಕ ಆತು, ಸೈಜ್ ಪರ್ಕ ಆಯ್ತು.
ರನ್ನಿಂಗ್ ವೈಂಡಿಂಗ್ ಕುಯ್ತ ಫೈನಲ್ ಆತನ ಸ್ಟಾರ್ಟಿಂಗ್ ವೈಂಡಿಂಗ್ ಕುಯ್ತ್ರೆ ಮುಗೀತ.
ಹಾಂ, ಫೈನಲ್.
ಸೈಜ್ ಎಲ್ಲ ಕರೆಕ್ಟ್. ಹ್ಞೂ, ಎಲ್ಲ ಒಳಗೆ ಇಳಿತು ನೋಡಿ, ಬಡ್ದ್ರೆ
ಹಾಂ
ಒಳಗೆ ಲೆದರಾಡೆ ಬರ್ತೈತಿ.
ಹಾಂ ಹಾಂ
ಇವು ಎರಡು ಪ್ಯಾಕ್ ಆಗಿದಾವ ಈಗ.
ಇದು ಒಂದ ಪ್ಯಾಕ್ ಅದಂಗೆ ರೀ.
ಅದ ಅದ ಡಬಲ್ ಬರು ಅಷ್ಟೇ ಬಡ್ಕೊಳ್ಬೇಕು.
ಈ ಹಾಂ, ಇವು ಎರಡು ಪ್ಯಾಕ್ ಅದಂಗ್ರೆ.
ಹ್ಞೂ,
ಇನ್ನು ಇವು ಎರಡು ಕೊಂಡ್ಬೇಕು.
ಬಡ್ಕೊಂಬಿಡಿ ಈಗ.
ಹ್ಞೂ.